A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ನಗರದ ಅಮೃತ ಅಲಯನ್ಸ್ ಸಂಸ್ಥೆ, ನಿವೃತ್ತ ಶಿಕ್ಷಕ ಕೆ. ಮಾಯಿಗಾ ಶೆಟ್ಟಿ ಸೇವಾ ಸಮಿತಿ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡ ಇವರ ಸಂಯುಕ್ತ ಆಶ್ರಯದಲ್ಲಿ ಬಾಲಕಾರ್ಮಿಕರ ಪದ್ಧತಿ ವಿರೋಧಿ ಆಂದೋಲನ ಅಂಗವಾಗಿ ಸಾಮಾನ್ಯ ಕಾನೂನು ಅರಿವು ಮತ್ತು ಮಾನವ ಕಳ್ಳ ಸಾಗಾಣಿಕೆಗಳ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ರವರು ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿ ಪ್ರತಿಯೊಬ್ಬ ಮಾನವರಿಗೂ ಅವರದೇ ಆದ ಹಕ್ಕುಗಳಿದ್ದು ಮಾನವ ಹಕ್ಕುಗಳು ಉಲ್ಲಂಘನೆ ಆಗದ ರೀತಿ ಪ್ರತಿಯೊಬ್ಬರೂ ಜೀವನ ಸಾಗಿಸಬೇಕಾಗಿದೆ. ಪ್ರತಿಯೊಬ್ಬರೂ ಶ್ರಮವಹಿಸಿ ಕಠಿಣ ಪಠಣ ಮಾಡಿದಾಗ ಸದೃಢ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದರು. ಹದಿನೆಂಟು ವರ್ಷ ವಯಸ್ಸು ಒಳಗಿನ ಮಕ್ಕಳನ್ನು ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಸಂಬಳಕ್ಕೋಸ್ಕರ ಸೇರಿಸಿಕೊಳ್ಳಬಾರದು, ಅಂತವರಿಗೆ ಕಠಿಣವಾದ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುವುದು ಎಂದರು. ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ. ಗುರುಪ್ರಸಾದ್ ಮಾತನಾಡಿ ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಸಮತ ಸಮಾಜ ನಿರ್ಮಾಣ ಮಾಡಿದ್ದು ಎಲ್ಲಾ ವರ್ಗದ ಜನರು ಕಾಯಕದ ಅಡಿಯಲ್ಲಿ ಸಮತ ಸಮಾಜವನ್ನು ಕಾಣಬೇಕಾಗಿದೆ. ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಂಬತ್ತಾರರ ಅಡಿಯಲ್ಲಿ ಎಲ್ಲಾ ಅಪ್ರಾಪ್ತ ಮಕ್ಕಳಿಗೆ ರಕ್ಷಣೆ ಇದ್ದು ಕೈಗಾರಿಕಾ ಕ್ರಾಂತಿಯಲ್ಲಿ ಮಕ್ಕಳನ್ನು ಕೂಲಿ ಕೆಲಸ, ಗಾರೆ ಕೆಲಸ, ಗಣಿಗಾರಿಕೆ, ಕೃಷಿ ಬೇಸಾಯ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಬಾರದು. ಅನೇಕ ದೇಶದ ಮುಖ್ಯಸ್ಥರು ಬಾಲಕಾರ್ಮಿಕ ಪದ್ಧತಿಯನ್ನು ವಿರೋಧಿಸಿ ವಿಶೇಷವಾದ ಕಾನೂನನ್ನು ರಚಿಸುವ ಮುಖಾಂತರ ಮಕ್ಕಳ ರಕ್ಷಣೆ ಮಾಡಲಾಗುತ್ತಿದೆ ಎಂದರು. ವಿದ್ಯಾರ್ಥಿಗಳು ಪುಸ್ತಕದಲ್ಲಿರುವ ವಿಷಯವನ್ನು ತಮ್ಮ ಮಸ್ತಕ್ಕೆ ಹಾಕಿಕೊಂಡು ತಮ್ಮ ಮಸ್ತಕವನ್ನೇ ಒಂದು ಪುಸ್ತಕವನ್ನಾಗಿ ಮಾಡಿಕೊಳ್ಳುವ ಮುಖಾಂತರ ಸದೃಢ ಸಮಾಜ ಕಾಣಬೇಕಾಗಿದೆ ಎಂದರು. ಮಾನವ ಕಳ್ಳ ಸಾಗಾಣಿಕೆ ಭಾರತದಲ್ಲಿ ಕಳ್ಳ ಸಾಗಾಣಿಕೆಯು ಪ್ರಾಥಮಿಕವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಲಂ ನೂರ ನಲವತ್ಮೂರರ ಅಡಿಯಲ್ಲಿ ಅಪರಾಧವಾಗಿದೆ. ಶೋಷಣೆಯ ಉದ್ದೇಶಕ್ಕಾಗಿ ಒಬ್ಬ ವ್ಯಕ್ತಿ ಅಥವಾ ವ್ಯಕ್ತಿಗಳನ್ನು ನೇಮಕ ಮಾಡಿಕೊಳ್ಳುವ, ಸಾಗಿಸುವ, ಆಶ್ರಯ ನೀಡುವ, ವರ್ಗಾಯಿಸುವ ಅಥವಾ ಸ್ವೀಕರಿಸುವ, ಯಾರಾದರೂ ಬೆದರಿಕೆಗಳನ್ನು ಬಳಸುವುದು ಅಥವಾ ಬಲಪ್ರಯೋಗ ಅಥವಾ ಯಾವುದೇ ಇತರ ರೀತಿಯ ಬಲವಂತ ಅಥವಾ ಅಪಹರಣದ ಮೂಲಕ ವಂಚನೆ, ಅಸಭ್ಯ ವರ್ತನೆ, ಲೈಂಗಿಕ ಶೋಷಣೆ, ಗುಲಾಮಗಿರಿ ಅಥವಾ ಜೀತ ಪದ್ಧತಿ, ಭಿಕ್ಷಾಟನೆ, ಅಂಗಾಂಗಗಳ ಮಾರಾಟ ಮಾಡುವುದು ಇಂತಹ ಅಪರಾಧಗಳು ನಿಷೇಧಿಸುವುದು ಪ್ರತಿಯೊಬ್ಬರೂ ಜಾಗೃತಿ ವಹಿಸಬೇಕು ಎಂದರು. ತಪ್ಪು ನಿಮಿಷ ಶಿಕ್ಷೆ ವರ್ಷಾನುವರ್ಷ ಎಂಬಂತೆ ಪ್ರತಿಯೊಬ್ಬರೂ ಸಾಮಾನ್ಯ ಕಾನೂನಿನ ಅರಿವನ್ನು ಮೂಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಈ ಹಿಂದೆ ಪುರುಷ ಪ್ರಧಾನ ಸಮಾಜವಾಗಿದ್ದು ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಸಮತ ಸಮಾಜ ನಿರ್ಮಾಣ ಮಾಡಿದ್ದು ಮಹಿಳೆಯರಿಗೆ ವಿದ್ಯಾರ್ಥಿಗಳಿಗೆ ಸಭಾ ನಿರ್ಮಾಣವಾಗಿದ್ದು ಎಲ್ಲ ಮಹಿಳೆಯರಿಗೂ ಸಮಾನವಾದ ಹಕ್ಕಿದೆ ಎಂದರು. ಕನ್ನಡಪದ ಸಂಪತ್ತು ಅಧ್ಯಕ್ಷ ಓಂಕಾರ ಪ್ರಿಯ ಬಾಗೇಪಲ್ಲಿ ಮಾತನಾಡಿ ಕನ್ನಡ ಕನ್ನಡದ ಬಗ್ಗೆ ಪ್ರತಿಯೊಬ್ಬರೂ ಭಾಷಾಭಿಮಾನ ಬೆಳೆಸಿಕೊಳ್ಳುವಂತೆ ಮನವಿ ಮಾಡಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಎಂ. ಲೋಕೇಶ್ ಅವರು ಮಾತನಾಡಿ ನಮ್ಮ ಸಂಸ್ಥೆ ಹಲವಾರು ವರ್ಷಗಳಿಂದ ಶಾಲಾ ಕಾಲೇಜುಗಳಲ್ಲಿ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು, ಪರಿಸರ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡುವುದು ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕಲ್ಲು ಕಟ್ಟಡ ಕಾಲೇಜ್ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ತಮ್ಮೇಗೌಡ ರವರು ಮಾತನಾಡಿ ಕಲ್ಲು ಕಟ್ಟಡ ಶಾಲೆ ಪೂರ್ವದಿಂದಲೂ ಅನೇಕ ಮಹನೀಯರನ್ನು ಸಮಾಜಕ್ಕೆ ನೀಡಿದ ಕಾಲೇಜು ಆಗಿದ್ದು ಇಲ್ಲಿ ಓದಿದ ವಿದ್ಯಾರ್ಥಿಗಳು ಅತ್ಯುನ್ನತ ಮಟ್ಟಕ್ಕೆ ವಿದ್ಯಾಭ್ಯಾಸ ಮಾಡಿದ ಅನೇಕ ಉದಾಹರಣೆಗಳಿದ್ದು ವಿದ್ಯಾರ್ಥಿಗಳು ಇನ್ನೂ ಹೆಚ್ಚು ಹೆಚ್ಚು ಕಾಲೇಜಿಗೆ ಒಳ್ಳೆ ಹೆಸರು ತರುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯ ಅಧಿಕಾರಿ ಉಮೇಶ್, ಸಮಾಜ ಸೇವಕ ಲಯನ್ ಜಿ. ಎನ್. ಮಂಜುನಾಥ್, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ತಾಲೂಕು ಕಾರ್ಯದರ್ಶಿ ರಾಜೀವ್ ಗೌಡ, ಉಪನ್ಯಾಸಕ ಚಂದ್ರಲಿಂಗು ಸೇರಿದಂತೆ ಅನೇಕ ಉಪನ್ಯಾಸಕರು, ಸಿಬ್ಬಂದಿ ವರ್ಗ, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಅಂತಹ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಹಾಗೆ ಎಲ್ಲಕ್ಕಿಂತ ಬಹಳ ವಿಶೇಷವಾಗಿ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವ ಆಗ್ಬೋದು, ಸ್ವಾತಂತ್ರ್ಯ ನಂತರ ಆಗ್ಬೋದು, ಕರ್ನಾ ಕನ್ನಡದಲ್ಲೇ ಪ್ರಪ್ರಥಮ ಬಾರಿ ತೀರ್ಪು ಬರೆದವರು ಯಾರು? ಕರ್ನಾಟಕ ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದದ್ದು ಯಾವಾಗ? ಅದಕ್ಕಿಂತ ಹಿಂದೆ ಉಚ್ಚ ನ್ಯಾಯಾಲಯ ಇತ್ತು. ಸ್ವಾತಂತ್ರ್ಯ ಬಂದ ನಂತರ ಕರ್ನಾಟಕ ಹೈಕೋರ್ಟ್ ಇತ್ತು ಅಲ್ವಾ? ಕರ್ನಾಟಕದಲ್ಲಿ ಪ್ರ ಪ್ರಥಮ ಬಾರಿ ಕನ್ನಡದಲ್ಲಿ ತೀರ್ಪನ್ನು ಬರೆದವರು ಯಾರು?
ಅರಳಿ ನಾಗರಾಜ ಸಾಹೇಬರು ಆ ಆ ಅರಳಿ ನಾಗರಾಜ ಸಾಹೇಬರು ಯಾವತ್ತು ಹುಟ್ಟಿದ್ರು? ಆ ಅಲ್ವಾ? ಏನು ಕನ್ನಡಾಂಬೆ, ನಾವು ನಾವು ಕನ್ನಡ ರಾಜ್ಯೋತ್ಸವವನ್ನು ಯಾವಾಗ ಆಚರಣೆ ಮಾಡ್ತೀವಿ? ಸಾಹೇಬ್ರು ಹುಟ್ಟುದು ಯಾವತ್ತು ಮತ್ತೆ ತಿಳ್ಕೊಬೇಕು ನೀವೆಲ್ಲ. ನವೆಂಬರ್ ಕನ್ನಡಾಂಬೆ ಹುಟ್ಟೋ ದಿವಸನೇ ಮಾನ್ಯ ಅರಳಿ ನಾಗರಾಜ ಸಾಹೇಬ್ರು ಹುಟ್ಟಿದ್ರು. ಈ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ತೀರ್ಪನ್ನು ಬರೆದ್ರು.
ಹೊಡಿಬೇಕು ಚಪ್ಪಾಳೆ ಜೋರಾಗಿ ಹೊಡೆಯೋದು.
ನಿಮ್ಮಲ್ಲಿ ನವೆಂಬರ್ ಒಂದಲ್ಲಿ ಒಂದರ ಜನನಾದವರು ಯಾರು ಇದ್ದೀರಾ? ನವೆಂಬರ್ ಒಂದು ಒಂದು ಹನ್ನೊಂದು ಹಾ ಒಂದು ಹನ್ನೊಂದು ಎರಡ್ ಸಾವಿರದ ಎಂಟಾ ನೀವೆಲ್ಲ?
ಯಾರು ಹುಟ್ಟಿಲ್ವಾ ನವೆಂಬರ್ ಒಂದು?
ಎರಡ್ ಸಾವಿರದ ಹಾ ಎರಡ್ ಸಾವಿರದ ಎಂಟಾ ಏಳು ಎಂಟು ಹಾ ನೋಡಿದ್ರಾ ಹೆಂಗೆ ಹೇಳ್ತೀನಿ? ಹಾ ನಾನು ಅಂಕಿಶಾಸ್ತ್ರ ಹೇಳ್ತೀನಿ, ಹಂಗಾಗಿ ಎಲ್ಲ ಗೊತ್ತಾಗೋಯ್ತದೆ. ಸುಮ್ಮನೆ ಹೇಳಿದೆ ನಿಮಗೆ ಅಲ್ವಾ? ಒಂದು ಹನ್ನೊಂದು ಎರಡ್ ಸಾವಿರದ ಏಳರಲ್ಲಿ ಯಾರು ಹುಟ್ಟಿದಿರಿ? ಇಲ್ಲ. ಒಂದು ಹನ್ನೊಂದು ಎರಡ್ ಸಾವಿರದ ಎಂಟರಲ್ಲಿ ಯಾರು ಹುಟ್ಟಿದಿರಿ? ಇಲ್ಲ ಅಲ್ವಾ? ಆ ಒಂದು ಹನ್ನೊಂದು ಎರಡ್ ಸಾವಿರದ ಆರಲ್ಲಿ ಯಾರಿದ್ದೀರಿ? ಇಲ್ಲ, ಮೂರು ಇಲ್ಲ. ಆಯ್ತು, ಇಲ್ಲ, ತೊಂದರೆ ಇಲ್ಲ. ಹಂಗಾಗಿ ನೀವೆಲ್ಲ ಅದೃಷ್ಟವಂತರೆ. ಆ ಹಂಗಂತ ಏನು ಹಂಗಂತ ತಪ್ಪು ತಿಳ್ಕೊಳ್ಳೋದು ಬೇಕಾಗಿಲ್ಲ. ಹಂಗಾಗಿ ಇಡೀ ಅವರ ಸಾಹೇಬರು ಹೇಳಿದ ರೀತಿ ಅವ್ರು ಬರೆದಂಥ ತೀರ್ಪನ್ನ ಇವತ್ತೊಂದು ದಿವಸ ಎಲ್ಲಿಟ್ಟಿದ್ದಾರೆ? ಎಲ್ಲಿಟ್ಟಿದ್ದಾರೆ? ಮ್ಯೂಸಿಯಂ ಅಲ್ಲಿ ಇಟ್ಟಿದ್ದಾರೆ. ಹೊಡಿಬೇಕು ಚಪ್ಪಾಳೆ. ಯಾಕೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಬಹಳ ವಿಶೇಷವಾಗಿ ಮಂಡ್ಯ ನಗರದಲ್ಲಿ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ದೂರದ ಗಂಗಾವತಿಯಿಂದ ಸಾಹೇಬರು ಇಡೀ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗೆ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು, ಬರೀ ಕಾನೂನು ಅರಿವನ್ನು ಕೊಟ್ಟರೆ ಸಾಕಾಗುವುದಿಲ್ಲ, ನೆರವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆ ಆರು ಕೋಟಿ ಜನರಿಗೆ ಇಡೀ ರಾಜ್ಯಾದ್ಯಂತ ಸಂಚಾರವನ್ನು ಮಾಡಿ ಅವರಿಗೆ ಸರ್ಕಾರಿ ಸವಲತ್ತಿನೊಂದಿಗೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾಗಿ ಇಡೀ ಮೂವತ್ತು ಜಿಲ್ಲೆಗಳ ಜವಾಬ್ದಾರಿಯನ್ನು ಹೊತ್ತು ಹಲವಾರು ದಿವಸಗಳ ಕಾಲ ಇಡೀ ರಾಜ್ಯದ ಎಲ್ಲ ನ್ಯಾಯಾಲಯಗಳಿಗೆ ಹೋಗಿ, ಎಲ್ಲ ತಾಲೂಕುಗಳಿಗೆ ಹೋಗಿ, ಎಲ್ಲ ಗ್ರಾಮೀಣ ಪಂಚಾಯತಿಗಳಿಗೆ ಹೋಗಿ, ಎಲ್ಲ ಗ್ರಾಮಗಳಿಗೆ ಹೋಗಿ ಸುಮಾರು ಐವತ್ತು ಸಾವಿರ ಹಳ್ಳಿಗಳನ್ನು ಸುತ್ತಾಡಿದ್ದಾರೆ. ಸರ್ವಜ್ಞರು, ಮಲೆ ಮಹದೇಶ್ವರರು, ಹನ್ನೆರಡನೇ ಶತಮಾನದ ಜಗಜ್ಯೋತಿ ಬಸವಣ್ಣವರು ಏನು ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಅಲ್ವಾ? ಆ ಇವ್ರು ಮೇಘಲಕೆರೆ ಕೇಳಿ ಯಾವ್ದು ಹೇಳ್ಬೇಡ, ಇವನಾರವ ಇವನಾರವ ಅಂದ್ರೆ ಇವರೆಲ್ಲ ನಮ್ಮವ ನಮ್ಮವ ಎಂದೆನಿಸಯ್ಯ, ನಮ್ಮ ಮನೆಯ ಮಕ್ಕಳೆಂದೆನಿಸಯ್ಯ ಅಂದ್ರು. ಆ ರೀತಿ ಮಾನ್ಯ ನ್ಯಾಯಮೂರ್ತಿಗಳು ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಎಲ್ಲ ಮಕ್ಕಳನ್ನು ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲರನ್ನು ನನ್ನ ಮನೆ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ಈ ಸಮಾಜ ನಂದು, ಈ ನಾಡಿನಂದು ಏನಾದ್ರು ಮಾಡಿ ಈ ಭ್ರಷ್ಟಾಚಾರವನ್ನು ಹೋಗಲಾಡಿಸ್ಬೇಕು, ಈ ಜನಸಾಮಾನ್ಯರಿಗೆ ಕಾನೂನು ಅರಿವು ನೆರವನ್ನು ಕೊಡಬೇಕು. ಮನುಷ್ಯ ನೋಡಿ ಅಲ್ಲಿ ಬರೆದಿದ್ದಾರೆ, education is the most powerful weapon which can use to change the world. ಯಾರು ಹೇಳಿದವರು? ನೆಲ್ಸನ್ ಮಂಡೇಲ. ಮಂಡೇಲ ಹೇಳಿದ್ರು, ಹೊಂಟೋದ್ರು. ನಾವು ಪಾಲನೆ ಮಾಡ್ತಾ ಇದೀವಾ? ಯಾಕೆ ಮಾಡ್ತಾ ಇಲ್ಲ? ಯಾಕೆ ಹೇಳಿದ್ರು ಅವರು? ಯಾರು ಕೇಳಿದ್ರು? ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರ್ಲಿ, ಭ್ರಷ್ಟಾಚಾರ ಹೋಗ್ಲಾಡಿಸ್ಲಿ ಅಂತೇಳಿ ನೆಲ್ಸನ್ ಮಂಡೇಲ ಎಷ್ಟು ಹೋರಾಟ ಮಾಡಿದ್ರು. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನ್ನ ಕಟ್ಟಿದ್ರು.
ಆಕಾಶಕ್ಕಿಂತ ವಿಶಾಲವಾದದ್ದು, ಸಮುದ್ರಕ್ಕಿಂತ ಆಳವಾದದ್ದು ಏನಾದರೂ ಐತೇನಂತ ಕೇಳಿದರೆ ಅದು ಕಾನೂನು. ಅಷ್ಟನ್ನು ಇಡೀ ಜೀವಮಾನ ಪೂರ್ತಿ ನಾವು ಕಾನೂನಿಗೆ ತಿಳ್ಕೊಳ್ಳೋಕ್ಕಾಗಿ ಬಳಸಿದ್ವಿ ಅಂದ್ರೂ ಒಂದಿಲ್ಲ ಒಂದು ಕಾನೂನು ಗೊತ್ತಿಲ್ಲ ಅಂತ ಅನ್ಬೇಕು. ಅಷ್ಟು ವಿಶಾಲವಾದದ್ದು. ಆದರೂ ಕಾನೂನಿನ ಅರಿವನ್ನು ಇಟ್ಕೋಬೇಕು ಅಂತ ಹೇಳ್ತದೆ ಕಾನೂನು. ಕಾನೂನಿನ ಅಜ್ಞಾನ ಕ್ಷಮಾರ್ಹವಲ್ಲ. ಹೊಡೆದ್ರೆ ನನಗೆ ಶಿಕ್ಷೆ ಅಂತ ಗೊತ್ತಿಲ್ಲ, ನನಗೆ ಬೈದರೆ ಇದು ಶಿಕ್ಷೆ ಅಂತ ಗೊತ್ತಿಲ್ಲ, ಅಶ್ಲೀಲ ಶಬ್ದಗಳನ್ನು ಬಳಸಿ ಅವಮಾನ ಮಾಡಿ ಮಾತನಾಡಿದೆ ಅಂತ ಹೇಳಿದರೆ ಅದರ ಅದಕ್ಕೆ ಶಿಕ್ಷೆ ಅಂತ ಗೊತ್ತಿಲ್ಲ, ಹಾಗಾಗಿ ನಾನು ಮಾಡಿದೆ ಅಂತ ಹೇಳಿದರೆ ಏನು ಹೇಳ್ತದೆ ಕಾನೂನು? ಕಾನೂನಿನ ಅಜ್ಞಾನ, ignorance of law is no excuse, ಇದು ಕ್ಷಮಾರ್ಹವಾದಂಥದ್ದು ಅಲ್ಲ. ಹಾಗಾಗಿ ಹಾಗಾದ್ರೆ ಏನು ಗೊತ್ತು ಮಾಡ್ಕೋಬೇಕು ಕಾನೂನಿನಲ್ಲಿ? ಎಲ್ಲದರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೋಬೇಕು, ವಿಶೇಷ ಇದ್ದಿದ್ದರ ಬಗ್ಗೆ ಹೆಚ್ಚು ತಿಳ್ಕೋಬೇಕು. ಇದು ಮಾನವ ಹಕ್ಕುಗಳ ಸಂಬಂಧವಾಗಿ ಮಾನವ ಕಳ್ಳ ಸಾಗಾಣಿಕೆ ಅಂತ ಹೇಳಿ ಸರಳವಾಗಿ ತಮಗೆ ಹೇಳ್ಬೇಕಂತ ಹೇಳಿದ್ರೆ, ಕಳ್ಳ ಸಾಗಾಣಿಕೆ ಅಂತ ಹೇಳಿದ್ರೆ ಮನುಷ್ಯ ಮನುಷ್ಯನನ್ನು ಮಾರಾಟ ಮಾಡಿ ಕಾನೂನು ವಿರುದ್ಧವಾಗಿ ಕಳ್ಳತನದಿಂದ ಒಂದು ಕಡೆಯಿಂದ ಇನ್ನೊಂದು ಕೈ ಬದಲಾಗೋದಕ್ಕೆ ಏನಂತಾರೆ? ಕಳ್ಳ ಸಾಗಾಣಿಕೆ.
ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಅಲೈ ಎಂ ಲೋಕೇಶ್ ಅವರು.
ಎಲ್ಲರಿಗೂ ಮಧ್ಯಾಹ್ನದ ಶುಭ ನಮಸ್ಕಾರಗಳು. ಮಂಡ್ಯ ಅಮೃತ ಅಲಯನ್ಸ್ ಸಂಸ್ಥೆ ಮತ್ತು ನಿವೃತ್ತ ಶಿಕ್ಷಕ ಕೆ ಮಾಯಿಗಾ ಶೆಟ್ಟಿ ಸೇವಾ ಸಮಿತಿ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡ ಇವರ ಸಂಯುಕ್ತ ಆಶ್ರಯದಲ್ಲಿ ಬಾಲ ಕಾರ್ಮಿಕರ ವಿರೋಧ ಪದ್ಧತಿ ಆಂದೋಲನ ಅಂಗವಾಗಿ ಸಾಮಾನ್ಯ ಕಾರ್ಯ ಸಾಮಾನ್ಯ ಅರಿವು ಕಾರ್ಯಕ್ರಮ ಮತ್ತು ಮಾನವ ಹಕ್ಕುಗಳ ಕಳ್ಳ ಕಳ್ಳ ಸಾಗಾಣಿಕೆ ಅರಿವು ಕಾರ್ಯಕ್ರಮ ಈ ಒಂದು ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸ್ಕೊಳ್ಬೇಕು ಅಂತೇಳಿ ಈ ಶಾಲೆಯ ಪ್ರಾಂಶುಪಾಲರಾದಂಥ ತಮ್ಮೇಗೌಡರು ಸರ್ ಕೇಳ್ಕೊಂಡು ಈ ಕಾರ್ಯಕ್ರಮದ ಇದ್ದಾರೆ. ಕಾರ್ಯಕ್ರಮದಲ್ಲಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ.